ಚಳ್ಳಕೆರೆ ತಾಲೂಕಿನ ಗೋಸಿಕೆರೆ ಗ್ರಾಮದ ರೀ ಸರ್ವೆ ನಂಬರ್ ಹತ್ತರಲ್ಲಿ ಆಶ್ರಯ ಯೋಜನೆಗೆ ಮಂಜೂರು ಆಗಿರುವ ಐದು ಎಕರೆ ಇಪ್ಪತ್ತು ಕುಂಟೆ ಎಲೆ ಇಪ್ಪತ್ತು ಕುಂಟೆ ನಿವೇಶನಗಳಿಗಾಗಿ ಜಮೀನು ಗಡಿ ಗುರುತಿಸೋಬೆ ಗುರುತಿಸುವಂತೆ ಒತ್ತಾಯಿಸಿ ಚಳ್ಳಕೆರೆ ನಗರದ ತಾಲೂಕ್ ಪಂಚಾಯತ್ ಮುಂಭಾಗದಲ್ಲಿ ಸೋಮವಾರ ಎರಡು ಗಂಟೆಗೆ ಗ್ರಾಮಸ್ಥರು ಪ್ರತಿಭಟನೆ ಕೂಡ ನಡೆಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸರ್ಕಾರದ ವತಿಯಿಂದ ಎಂಬತ್ತೇಳು ನಿವೇಶನಗಳ ಹಕ್ಕುಪತ್ರಗಳನ್ನು ವಿತರಿಸಿದ್ದು, ಈ ಸಂಬಂಧ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಂಆರ್ಎಚ್ ಹತ್ತು ಬಾರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐದು ಎಕರೆ ಇಪ್ಪತ್ತು ಕುಂಟೆ ಮತ್ತು ಎಂಆರ್ಎಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಂಜೂರು ಆಗಿದ್ದು, ಅಲ್ಲಿಂದ ಇಲ್ಲಿಯವರೆಗೂ ನಿವೇಶನ ಜಮೀನಿನ ಅಳತೆ ಮಾಡಿ ಗಡಿ ಗುರುತು ಮಾಡಿರುವುದಿಲ್ಲ. ಆದ್ದರಿಂದ ತಾವು ಈ ಮಧ್ಯೆ ಎಂಆರ್ ಎಂಆರ್ಡಿ ರಸ್ತೆ, ಪಿಡಬ್ಲ್ಯೂಡಿ ರಸ್ತೆ ಹಾದು ಹೋಗಿದ್ದು, ಈ ರಸ್ತೆಯ ಅಗಲ ಬಿಟ್ಟು ರಸ್ತೆ ಎರಡೂ ಬದಿಯಲ್ಲಿ ನಿವೇಶನ ಹಂಚಿಕೆ ಮಾಡಿರುತ್ತದೆ. ಇದರಿಂದಾಗಿ ಇಲ್ಲಿನ ನಿವಾಸಿಗಳಿಗೆ ನಿವೇಶನದ ಅಳತೆ ಗಡಿ ಗುರುತು ಇಲ್ಲದೆ ಗೊಂದಲ ಉಂಟಾಗಿರುತ್ತದೆ. ಇನ್ನು ಐದು ಎಕರೆ ಇಪ್ಪತ್ತು ಕುಂಟೆ ಎಲ್ಲಿ ಇಪ್ಪತ್ತು ಗುಂಟೆ ಅಳತೆ ಹದ್ದುಬಸ್ತು ಮಾಡಿಸಿಕೊಡಬೇಕೆಂದು ಗೋಸಿಕೆರೆ ಗ್ರಾಮಸ್ಥರು ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಒತ್ತಾಯ ಕೂಡ ಮಾಡಿದರು.
ಆ ಮಂಜೂರು ಮಾಡಿದಲ್ಲ ಜಾಗದಲ್ಲಿ ಆ, ಯಾವುದೇ ರೀತಿ ಅಭಿವೃದ್ಧಿ ಪಡಿಸ್ದಲೇ ಇವರು ಸರ್ಕಾರ, ಆ, ಯಾರು ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಮತ್ತು ತಾಲೂಕು ಆ, ಆಡಳಿತ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಾರೆ. ಅದಕ್ಕಾಗಿ ಇವತ್ತೇನು ನಾವು ಆಶ್ರಯ ಯೋಜನೆಗೆ ಮಂಜೂರಾದ ಹಕ್ಕುಪತ್ರಗಳಿದ್ರೂ ಸಹ ಇಲ್ಲಿದ್ದವರು ಫಲಾನುಭವಿ ಆಗಕ್ಕಾಗಿಲ್ಲ. ಹಕ್ಕುಪತ್ರ ನಾಮಕವಸ್ತಿಗೆ ಆಗ್ಬಿಟ್ಟಿದ್ವು ಸರ್ಕಾರದ ಹಕ್ಕುಪತ್ರಗಳು. ಅದಕ್ಕಾಗಿ ಗ್ರಾಮಸ್ಥರು ಮತ್ತು ಏನು ಫಲಾನುಭವಿಗಳು, ನಾವು ಮುಖಂಡರುಗಳು ಆ, ಬಂದ್ಬಿಟ್ಟು ಇವತ್ತೇನು ತಾಲೂಕ್ ಪಂಚಾಯತಿಗೆ ಮುತ್ತಿಗೆ ಹಾಕೋಕ್ಕೆ ಯತ್ನ ಮಾಡಿದ್ವಿ. ಆ, ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಬಂದ್ಬಿಟ್ಟು ಈಗ ಸಮಸ್ಯೆನ ಬಗೆಹರಿಸ್ಕೊಡ್ತೀವಿ, ಸಪ್ರೇಟಾಗಿ ಮಂಜು ಮಂಜು ಜಾಗನ ಮಾ ಇದು ಮಾಡಿ ಲೊಕೆ ಲೊಕೇಶನ್ ಮಾಡಿ ಇದು ಮಾಡಿ ಸೈಟ್ ಎಲ್ಲ ಮಂಜೂರು ಹಾಕಿ ಆ- ಆ ಕಲ್ಲು ಹಾಕ್ಸಿ ಬೌಂಡ್ರಿ ಹಾಕಿ ಮಾಡ್ಕೊಡ್ತೀವಿ ಅನ್ನೋ ಒಂದು ಭರವಸೆನ ನೀಡಿದ್ದಾರೆ. ಹಂಗಾಗಿ ನಾವು ಹೋರಾಟವನ್ನು ಹಿಂಪಡೆದಿದ್ದೀವಿ. ಈ ಇದೇನೋ ನಾವು ಮುಂದೆ ಆಗಲಿಲ್ಲ ಅಂತಂದರೆ ಗುರುವಾರದಿಂದ ಮತ್ತೆ ಇಲ್ಲೇ ಅವಿರತ ಹೋರಾಟ ಮಾಡ್ತೀವಿ.
ಏ ಅಣ್ಣ, ಏ ಅಣ್ಣ, ಏ ಕಟ್ ಮಾಡೋಣ.
ಕಂಟಿನ್ಯೂಸ್ ಆಗಿ ಒಂದು ವಾರ ಹೋರಾಟ ಮಾಡಾಗಲಿ ಅದು ಏನು ಸೈಟು ಅವ್ರ ಫಲಾನುಭವಿಗಳಿಗೆ ಶೋಷಿತರಿಗೆ ಸಿಗೋವರೆಗೂ ನಾವು ನ್ಯಾಯ ಕೊಡೋ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ. ಓಂಕಾರ ಮೂರ್ತಿ ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಛಲವಾದಿ ಮಹಾಸಭಾದ ಜಿಲ್ಲಾ ಉಪಾಧ್ಯಕ್ಷರು.
ಏನಾಯ್ದ್ರ?